ನಾನು ಹೇಳಲೇಬೇಕಾಗುತ್ತೆ. ಇಲ್ಲಿ ನಾನು ಪತ್ರಿಕೆ ನಾನು ಕರೆದಿರೋದು ಇದೇ ವಿಚಾರಕ್ಕೆ, ಇಲ್ಲೇ ಬರ್ಕೊಂಬಿಡಿ, ಅದನ್ನ ಹೇಳೇ ಬಿಡ್ತೀನಿ ನಾನು. ಯಾಕಂದ್ರೆ ಇದು ರೈತರಿಗೆ ಪೂರಕ ಇರ್ತಕ್ಕಂಥದ್ದು. ಹಲವಾರು ವರ್ಷಗಳಿಂದ ನಾವು ರೈತರ ಕಾಡಿನ ಮಧ್ಯದಲ್ಲಿ ಬಂದಿರತಕ್ಕಂಥ ಜನಗಳು ನಾವೆಲ್ಲ, ನಾವು ರೈತರು ಬಂದಿರುವಂಥದ್ದು, ಜನಸಾಮಾನ್ಯರು ಬಂದಿರುವಂಥದ್ದು. ಒಂದು ಇಂಚು ಭೂಮಿ ಇಲ್ದಿರ್ತಕ್ಕಂಥ ಸ್ನೇಹಿತರು ಅಲ್ಲೇ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಭೂಮಿಯನ್ನು ಉಳುಮೆಯನ್ನು ಮಾಡ್ಕೊಂಡು ಅದೇ ಬೀಜವನ್ನು ಕೊಟ್ಟಿದ್ದು, ನಾನು ಎಲ್ಲಿ ಬೀಜನ ಹಾಕಲಿ, ನಾನು ಎಲ್ಲಿ ಬೆಳೆಸಲಿ, ಎಲ್ಲಿ ಬೆಳೆಸ ಮೇವಿಗೆ ನಾನು ಹುಲ್ಲನ್ನು ಕೊಡಲಿ ಅನ್ನೋಂಥ ಮಾತನ್ನು ತಿರುಗಿ ನಮ್ಮಿಂದ ಬಂದರೆ ಅದು ಉತ್ತರ ಇರೋಲ್ಲ. ಅದು ಉತ್ತರಕ್ಕೆ ಸರಿಯಾದ ಉತ್ತರದ ಸ್ಪಂದನೆ ಕೂಡ ನಾನು ಹೇಳಿಬಿಡ್ತೀನಿ ನಾನು. ಅದಾಗಬಾರ್ದು. ಇತ್ತೀಚಿನ ದಿನದಲ್ಲಿ ಅರಣ್ಯ ಇಲಾಖೆಯವರ ದುಪ್ಪಟ ಎಂದ್ರೆ ಏನಂತಾರೆ, ದಪ್ಪ ಅಂತೀರೋ, ಉಪಟಳ ಅಂತೀರೋ, ಇದು ಸಲ್ಲದು. ಇದು ಆಗುತ್ತೆ ನಾನು ಕೊಡಲ್ಲ. ಕೊಡಲ್ಲ ಅಂದ್ರೆ ಮಾನ್ಯ ಸಂಸದರು ಒಂದು ಮಾತನ್ನು ಹೇಳಿದ್ರೆ ನನಗೆ ಭಾಳ ನೋವಾಯ್ತು ಅದು. ಈ ರಾಜ್ಯದಲ್ಲಿರ್ಬೋದು, ಜಿಲ್ಲೆಯಲ್ಲಿರ್ಬೋದು, ಇರ್ತಕ್ಕಂಥ ರೈತರು ಏನು ಅತಿಕ್ರಮಣ ಮಾಡ್ಕೊಂಡಿರ್ತಕ್ಕಂಥವ್ರು ಇರ್ಬೋದು, ಸಾರಿ, ನೀವು ಇದನ್ನು ಡೈವರ್ಟ್ ಮಾಡಕ್ಕೆ ಹೋಗ್ಬೇಡಿ, ಈ ಮಿಕ್ಕಿ ಜಮೀನು ನಮ್ಗೆ ಇದಲ್ಲ ಅನ್ನುವಂಥದ್ದನ್ನ. ಇದು ನನ್ನ ವಾದ ಇದಲ್ಲ. ಇವತ್ತು ಹಲವಾರು ವರ್ಷಗಳಿಂದ ನಮ್ಮ ರವೀಂದ್ರ ನಾಯ್ಕರು ಕೂಡ ಅದನ್ನು ನಡ್ಸ್ಕೊಂಡು ಬಂದರು ಈಗ. ಆದರೆ ಇವತ್ತು ಬರೀ GPS ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ಯಾಕೆ ಸ್ವಲ್ಪ ನಾನು ಬೇರೆ ಬಳಸ್ಕೊಂತೀನಿ ಇದನ್ನು, ಇದಕ್ಕೆಲ್ಲ ಸಂಬಂಧಪಟ್ಟಿರ್ತಕ್ಕಂಥದ್ದು. GPS ಆಗಿರ್ತಕ್ಕಂಥ ಜಮೀನು ಸರಿ, ಅಂದಿನ ಕಾಂಗ್ರೆಸ್ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ಇರ್ತಕ್ಕಂಥ ಸಂದರ್ಭ ಅವ್ರೇನು ಮಾಡಿದ್ರು, ಇಡೀ ದೇಶದಲ್ಲಿರ್ತಕ್ಕಂಥ ಅತಿಕ್ರಮಣ ಮಾಡ್ಕೊಂಡಿರ್ತಕ್ಕಂಥ ಜಮೀನೇನಿದೆಯೋ ಅದು ಒಂದ್ಸತಿ ಕೊಟ್ಬಿಡೋಣ, ಅದು ಗ್ರಾಮ ಅರಣ್ಯ ಸಮಿತಿಯನ್ನು ಮಾಡೋದ್ರ ಮುಖಾಂತರ ಅಲ್ಲಿ ಯಾರು ಅರಣ್ಯ ಹಕ್ಕು ಸಮಿತಿಯನ್ನು ಮಾಡೋದ್ರ ಮುಖಾಂತರ ಅಲ್ಲಿ ಯಾರ್ಯಾರು ಭೂಮಿ ಅತಿಕ್ರಮಣ ಮಾಡ್ಕೊಂಡಿದ್ದಾರೋ ಅವರಿಗೊಂದು GPS ಅನ್ನು ಮಾಡಿ ಅದು ಕೊಡೋಣ ಅನ್ನೋ ಉದ್ದೇಶಕ್ಕೆ ಹಿಂದೆ ಕೇಂದ್ರ ಸರ್ಕಾರ ಇತ್ತು. ಬದಲಾದ ಸರ್ಕಾರದಲ್ಲಿ ಅದು ಅಲ್ಲಿಗೆ ನಿಂತು ಅದಕ್ಕೆ ಗಮನ ಕೊಟ್ಟರೋ ಇಲ್ಲೋ ಗೊತ್ತಿಲ್ಲ. ಆದರೆ ಅತಿಕ್ರಮಣ ಅನ್ನೋದು ಏನು GPS ಮಾಡ್ಕೊಂಡು ಏನು ಬಂದರು ಅಷ್ಟನ್ನು ಮಾಡಿ ಇಲ್ಲಿ ಹಲವಾರು ಅರ್ಜಿಗಳು ಅದು ವಿಲೇವಾರಿ ಆಗಿಲ್ಲ, ಅಲ್ಲಿ ರಿಜೆಕ್ಟ್ ಆಗಿರುವಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ಏನಾಗುತ್ತೆ, ಈ ಹಲವಾರು ಜನ ಏನು ಮಾಡ್ಕೊಂಡು ಬಂದರು ಸರಿಯಾದ ಮಾಹಿತಿ ಇಲ್ಲ ಅವಾಗ. ಆ ಸಂದರ್ಭದಲ್ಲಿ ಸರಿಯಾಗಿ ಯಾರ್ಯಾರು ಅತಿಕ್ರಮಣ ಮಾಡ್ಕೊಂಡವ್ರಿಗೂ ಕೂಡ ಕೆಲವರು ಏನು ತಪ್ಪು ಸಂದೇಶವನ್ನು ಕೊಟ್ಟರು, ಇಲ್ಲ ನಾವು GPS ಮಾಡಿದ್ರೆ ಇದನ್ನು ಬೀಳಿಸ್ಬಿಡ್ತಾರೆ, ದಂಡ ಹಾಕ್ತಾರೆ, ಇನ್ನೇನೋ ಪಾಪ ಭಯದಿಂದ ಕೆಲವರು ಹೋಗಿಲ್ಲ, ಕೆಲವು ಸರಿಯಾಗಿ ಮಾಹಿತಿ ಇಲ್ಲದೇ ಅಲ್ಲಿ GPSಗಳು ಆಗಿಲ್ಲ. ಆ ರೀತಿಯಲ್ಲಿ ಕೆಲವೊಂದು ಜಮೀನುಗಳು ತಪ್ಪಿದೆ ಅಲ್ಲಿ. ಆ ಜಮೀನು ಮಾಡ್ಕೊಂಡು ಬಂದಿದೆ ಅವಾಗ ನಿನ್ನೆ ಮೊನ್ನೆಯಿಂದ ಮಾಡ್ಕೊಂಡು ಬಂದಿರುವಂಥದ್ದಲ್ಲ, ಹಲವಾರು ವರ್ಷಗಳಿಂದ ಅವ್ರ ತಂದೆ ಕಾಲದಿಂದ ಮಾಡ್ಕೊಂಡು ಬಂದಿರತಕ್ಕಂಥ 50-100 ವರ್ಷಗಳಿಂದ ಮಾಡ್ಕೊಂಡು ಬಂದಿರ್ತಕ್ಕಂಥ ಜಮೀನುಗಳು ಏನಿದಾವೆ ಅರಣ್ಯ ಇಲಾಖೆಯಲ್ಲಿ ಏನಿದಾವಲ್ಲ, ಅವರಿಗೆ ನಾವು ಇನ್ನೊಮ್ಮೆ ಪರಿಶೀಲಿಸಿ ಅವ್ರಿಗೆ GPS ಅನ್ನು ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟು ಆ ಜಮೀನು ಸಕ್ರಮ ಮಾಡೋದಕ್ಕೆ ನಾವು ಕೊಡಬೇಕು ಹೊರತು, ಪ್ರಯತ್ನ ಪಡಬೇಕು ಹೊರತು, ಇಲ್ಲ ನಾವು ಹಿಂದೆ GPS ಆಗಿ ಮಾತ್ರ ನಾವು ಸಕ್ರಮ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ ಅಂತದಿದ್ದರೆ ಇದು ನ್ಯಾಯ ಇದೆಯಾ ಇದರಲ್ಲಿ? ಹೌದು, ಆದರೆ ನಾನು ನೀವು ಕೊಟ್ಟಂಥ ಅವಕಾಶ ಇಲ್ಲ. ಮೊದಲೇ ಅಧಿವೇಶನದಲ್ಲಿ ಮಾತನಾಡಿದೆ ನಾನು, ಎಷ್ಟು ಅತಿಕ್ರಮಣ ಮಾಡಿದೆ.